ನಮಸ್ಕಾರ, ಕೊಡಗು ಇಂಚರ ವಾರ್ತೆಗೆ ಸ್ವಾಗತ. ಮಡಿಕೇರಿಯಲ್ಲಿ ಸ್ನೇಹಜೀವಿ ನೊಂದವರ ಬಾಳಿನ ಆಶಾಕಿರಣ ಒಕ್ಕೂಟ ಹಾಗೂ ಫೈವ್ ಸ್ಟಾರ್ ಸಿಂಗರ್ಸ್ ತಂಡದ ನಮ್ಮನ್ನಗಲಿದ ನೋಬಿನ್ ಸವಿನೆನಪಿಗಾಗಿ ಆಯೋಜಿಸಿದ ಅನ್ನದಾನ ಹಾಗೂ ಗೀತೆಗಳ ಗಾಯನಗಳ ಕಾರ್ಯಕ್ರಮದಲ್ಲಿ ಒಕ್ಕೂಟದ ಅಧ್ಯಕ್ಷರಾದ ಆಲಿ ಜಿ ಇ ಸಿ. ಉಪಾಧ್ಯಕ್ಷರಾದ ಸುಲೇಮಾನ್, ಕಾರ್ಯದರ್ಶಿ ಎಂಬ ಅಬ್ದುಲ್ ರಜಾಕ್, ಖಜಾಂಚಿ ಶಿವಣ್ಣ ಹಾಗೂ ಒಕ್ಕೂಟದ ಸದಸ್ಯರಾದ ದೀಕ್ಷಿತ್ ಆಚಾರ್ಯ, ಗಿಲ್ಬರ್ಟ್ ಕತ್ತಲೆಕಾಡು, ಆಟೋ ಲತೀಫ್, ಅಬ್ದುಲ್ ರಜಾಕ್, ಶಕೀಲ್ ಬಾಯ್, ಮಹಿಳಾ ಸದಸ್ಯರಾದಂತಹ ಶ್ರೀಮತಿ ಸೆಲಿಕತ್ ಜೂರಾ ಮತ್ತು ನಮ್ಮ ಒಕ್ಕೂಟದ ಫೈವ್ ಸ್ಟಾರ್ ಸಿಂಗರ್ಸಿನ ಹಿನ್ನೆಲೆಯ ಗಾಯಕರಿಂದ ರಸಮಂಜರಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ರಸಮಂಜರಿ ಕಾರ್ಯಕ್ರಮವನ್ನು ಗಾಯಕ ಭಾಷಾ ರವರ ನೇತೃತ್ವದಲ್ಲಿ ಅಬೀಬ್, ಶ್ರೀಮತಿ ಮಮತಾ ಆರ್ಯ, ಶಿವಣ್ಣ, ರವಿ ಓಂಕಾರ್ ರವರ ನೇತೃತ್ವದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ತನಾಲ್ ಆಶ್ರಮದ ವ್ಯವಸ್ಥಾಪಕರಾದ ಮೊಹಮ್ಮದ್ ಹಾಗೂ ಸಿಬ್ಬಂದಿಗಳು, ಹೆಚ್ಚಿನ ಸಂಖ್ಯೆಯ ಬಡಾವಣೆಯ ನಿವಾಸಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಆಶ್ರಮದ ನಿವಾಸಿಗಳ ನಗುವಿನೊಂದಿಗೆ ಕಾರ್ಯಕ್ರಮಕ್ಕೆ ಮೆರುಗು ನೀಡಿತು.